ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಸಣ್ಣದಾದಂಥ ಒಂದು ಕಾಯಿನ್ ಬಗ್ಗೆ, ಅಂದರೆ ಜಿಬ್ಬು ಕಾಯಿನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜಿಬ್ಬು ಕಾಯಿನ್ ನೀವು ನಿಮ್ಮ ಪರ್ಸಲ್ಲಿ ಇಡುವುದರಿಂದ ಆಗಲಿ ಇರಬಹುದು, ಇಲ್ಲ ನೀವು ಎಲ್ಲಾದರೂ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬ್ಯಾಗ್ ಇರ್ಬೋದು, ಇಲ್ಲ ಫೈಲ್ ಇರ್ಬೋದು, ಯಾವುದಾದ್ರೂ ಒಂದು ಜಾಗದಲ್ಲಿ ಜಿಬ್ಬು ಕಾಯಿನ್ನ ನೀವು ಪ್ಲೇಸ್ ಮಾಡೋದು ಅಂದರೆ ಇಡೋದ್ರಿಂದ ನಿಮಗೆ ಸಿಗುವಂಥ ಪ್ರಯೋಜನಗಳೇನು ಅಂತ ತಿಳ್ಕೊಳ್ಳೋದಾದರೆ, ಮೊದಲನೇದಾಗಿ ಇದು ಪಾಸಿಟಿವ್ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಇನ್ನು ಇದ್ರ ಮೇಲೆ ಬರೆದಿರುವಂಥ ನಂಬರ್ಸ್ ಇರ್ಬೋದು, ಇಲ್ಲ ಇದು ಹಿಂದೆಗಡೆ ಇರೋ ಇದು ಟೂ ಸೈಡ್ ಇರುತ್ತೆ, ಒಂದು ಕಾಯಿನ್ನ ಎರಡು ಭಾಗ ಅಂತ ಹೇಳ್ತೀವಲ್ಲ, ಆ ರೀತಿ ಒಂದು ಕಾಯಿನಲ್ಲಿ ಒಂದು ಸೈಡಲ್ಲಿ ನಿಮಗೆ ನಂಬರ್ಸ್ಗಳು ಕಾಣುತ್ತೆ, ಹಾಗೆ ಇನ್ನೊಂದು ಸೈಡಲ್ಲಿ ಒಂದು ಏಂಜಲ್ ಸಿಂಬಲ್ ಇದ್ರ ಮೇಲೆ ಬರ್ದಿರೋಕ್ಕಾಗುತ್ತೆ, ಬರೆದಿದೆ. ಇದು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಸಿಂಬಲ್ ಅಂತಲೇ ಹೇಳ್ಬೋದು. <clears throat> ಹಲವಾರು ಸಿಂಬಲ್, ಏಂಜಲ್ ಸಿಂಬಲ್ಗಳಿರುತ್ತೆ, ಹಲವಾರು ಏಂಜಲ್ ನಂಬರ್ಸ್ಗಳಿರುತ್ತೆ. ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಯಾವ ಯಾವ ರೀತಿಯಾದಂಥ ನಂಬರ್ ನೀವು ಯಾವ್ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ. ಅದೇ ರೀತಿಯಾದಂಥ ಒಂದು ಏಂಜಲ್ ನಂಬರ್ ಹಾಗೂ ಏಂಜಲ್ ಸಿಂಬಲ್ ಇದ್ರ ಮೇಲಿರೋದು. ಇದಕ್ಕೆ ಒಂದು ತುಂಬಾ ಶಕ್ತಿ ಇದೆ. ಇದು ಮೇಯ್ನಾಗಿ ನಾವು ಮನಿ ಅಟ್ರ್ಯಾಕ್ಟಿಂಗ್ ಕಾಯಿನ್ ಅಂತಲೇ ಹೇಳ್ತೀವಿ. ಯಾಕೆಂದರೆ ಈ ಒಂದು ಜಿಬು ಕಾಯಿನ್ನ ಎಷ್ಟೋ ಜನ ಪರ್ಸಲ್ಲಿ ಇಟ್ಟಿರ್ತಾರೆ. ಆ ಪರ್ಸಲ್ಲಿ ಮಾತ್ರ ಅಲ್ಲ, ನೀವು ನೀವಿವಾಗ ಒಂದು ಬ್ಯಾಗ್ ಕ್ಯಾರಿ ಮಾಡ್ತೀರಾ ಅಂದ್ಕೊಳ್ಳಿ, ಅದರಲ್ಲಿ ನೀವು ಹಾಕಿಟ್ಕೋಬೋದು. ಇಲ್ಲ ಸ್ಟೂಡೆಂಟ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ ಅಂದರೆ ಚಿಕ್ಕ ಮಕ್ಕಳಲ್ಲ ನಾನು ಹೇಳ್ತಿರೋದು, ಮಕ್ಕಳ ಬ್ಯಾಗಲ್ಲಿ ಅಂದರೆ ಕಾಲೇಜ್ ಮಕ್ಕಳಾದರೆ ಮಕ್ಕಳ ಬ್ಯಾಗಲ್ಲಿ ಪರ್ಸಲ್ಲಿ ಎಲ್ಲಾದರೂ ಇಟ್ಕೋಬೋದು. ಈ ರೀತಿ ನಾವು ಎಲ್ಲ ಇಲ್ಲ ಆಫೀಸ್ ಬ್ಯಾಗ್ ಇದ್ದರೆ ಆಫೀಸ್ ಬ್ಯಾಗಲ್ಲಿ ಕ್ಯಾರಿ ಮಾಡ್ಕೊಳ್ಳೋಂಥದ್ದಿರ್ಬೋದು, ಇಲ್ಲ ದೇವ್ರ ಮನೇಲಿ ಇಡುವಂಥದ್ದಿರ್ಬೋದು, ಇಲ್ಲ ನಿಮ್ಮ ಅಲ್ಮಿರಾದಲ್ಲಿ ಇಡುವಂಥದ್ದಿರ್ಬೋದು. ಈ ರೀತಿಯಾದಂಥ ಜಾಗದಲ್ಲಿ ನೀವು ಇದನ್ನು ಇಡ್ಬೋದು. ಇನ್ನು ನೀವು ಮೆಡಿಟೇಷನ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಕೈಯಲ್ಲಿ ಕೂಡ ಇಟ್ಕೊಂಡು ನೀವು ಮಾಡೋದ್ರಿಂದ ತುಂಬ ಹೀಲಿಂಗ್ ಕೆಪಾಸಿಟಿ ಜಾಸ್ತಿ ಇರುವಂಥ ಕಾಯಿನ್ ಅಂತಲೇ ಇದನ್ನು ಹೇಳಲಾಗಿದೆ. ಹಾಗಾಗಿ ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಅದರದ್ದೇ ಆಗಿರುವಂಥ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ನೀವು ಮೆಡಿಟೇಷನ್ ಮಾಡುವಾಗ ಎಷ್ಟು ಪವರ್ಫುಲ್ ಆಗಿರುತ್ತೋ, ಇದನ್ನು ಕೈಯಲ್ಲಿ ಇಟ್ಕೊಂಡಾಗ ಇನ್ನೊಂದಷ್ಟು ಪವರ್ಫುಲ್ ಆಗಿರುವಂಥ ಒಂದು ಎನರ್ಜಿ ನಿಮಗೆ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಈ ಒಂದು ಕಾಯಿನ್ನ ಎಷ್ಟೋ ಜನ ಆಲ್ರೆಡಿ ಮನಿ ಅಟ್ರ್ಯಾಕ್ಟಿಂಗ್ ಪರ್ಪಸ್ಗಾಗಿ ಯೂಸ್ ಮಾಡ್ತಿದ್ದಾರೆ. ಆದರೆ ಅದಕ್ಕೆ ಮಾತ್ರ ಅಲ್ಲ, ಹಲವಾರು ವಿಷಯಗಳಿಗೆ ಈಗ ಹುಷಾರು ತಪ್ಪದಂಥ ಸಂದರ್ಭದಲ್ಲಿ ಕೂಡ ಈ ಒಂದು ಕಾಯಿನ್ನ ಕೆಲವರು ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಅದು ಎಲ್ಲರ ಹತ್ರ ಹೇಳ್ಕೊತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಎಷ್ಟೋ ಜನ ಇದನ್ನು ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಏನಕ್ಕೆ ಏನು ಅನ್ನೋದು ಗೊತ್ತಾಗಲ್ಲ ಆ ಟೈಮಲ್ಲಿ, ಬಟ್ ಇದು ಹೀಲಿಂಗ್ ಕೆಪಾಸಿಟಿ ಇರೋದ್ರಿಂದ ಎಷ್ಟೋ ಜನ ಈ ಕಾಯಿನ್ನ ಯೂಸ್ ಮಾಡ್ತಾರೆ. ಇನ್ನು ಈ ಕಾಯಿನ್ ಎಲ್ಲಿ ಸಿಗುತ್ತೆ ಅಂತ ಕೇಳೋದಾದರೆ, ಈಗ ಆನ್ಲೈನ್ ಸ್ಟೋರ್ಸಲ್ಲೆಲ್ಲ ಕಡೆಯೂ ಸಿಗ್ತಾ ಇದೆ. ಇದು ಕ್ವಾಲಿಟಿ ಇರೋದ್ರಿಂದ ಹಿಡಿದು ಕ್ವಾಲಿಟಿ ಕಡಿಮೆ ಇರುವಂಥ ಕಾಯಿನ್ಸ್ ಕೂಡ ಸಿಗ್ತಾ ಇದೆ. ಇನ್ನು ನೀವು ಯಾವುದಾದ್ರೂ ತೊಗೊಂಡ್ರು ಈ ಸಿಂಬಲ್ಗೆ ಇಂಪಾರ್ಟೆನ್ಸ್ ಇರೋದ್ರಿಂದ, ಹಾಗಾಗಿ ನಂಬರ್ಗೆ ಇಂಪಾರ್ಟೆನ್ಸ್ ಇರೋದ್ರಿಂದ ನೀವು ತಂದು ನೀವು ಯೂಸ್ ಮಾಡಿ ನೋಡ್ಬೋದು. ನೀವು ಎನರ್ಜೈಸ್ ಮಾಡ್ಕೋಬೋದು ಮನೇಲೇ ತಂದು. ಬೇಕಿದ್ದರೆ ನೀವು ಫುಲ್ ಮೂನ್ ಡೇ ಅದನ್ನು ವಾಶ್ ಮಾಡಿ, ಸಾಲ್ಟ್ ವಾಟರಲ್ಲಿ ನೀಟಾಗಿ ವಾಶ್ ಮಾಡಿ, ಮೂನ್ ಕೆಳಗೆ ಅಂದರೆ ನಿಮ್ಮ ಅಂದರೆ ಚಂದ್ರನ ಕಿರಣ ಎಲ್ಲಿ ಬೀಳುತ್ತೆ ಅಲ್ಲಿ ನೀವು ಇಟ್ಟರೆ ಎನರ್ಜೈಸ್ ಆಗುತ್ತೆ. ಅದು ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೆ. ನೀವು ಯಾವುದಾದ್ರೂ ಬ್ರೇಸ್ಲೆಟ್ಸ್ ಎಲ್ಲ ಹಾಕಿದರೆ, ಅಂದರೆ ಈ ಕ್ರಿಸ್ಟಲ್ಸ್ ಬ್ರೇಸ್ಲೆಟ್ಸ್ ಎಲ್ಲ ಬರುತ್ತಲ್ವ, ಮನಿ ರಿಲೇಟೆಡ್ ಇರ್ಬೋದು, ಯಾವುದಾದ್ರೂ ಒಂದು ಕ್ರಿಸ್ಟಲ್ಸ್ನೆಲ್ಲ ನಾವು ಎನರ್ಜೈಸ್ ಮಾಡ್ತಾ ಇರಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ ಹಾಕೋದ್ರಿಂದ ಯಾವುದಕ್ಕೂ ಅದು ಎಫೆಕ್ಟ್ ಸಿಗಲ್ಲ. ಯಾಕಂದರೆ ನೆಗೆಟಿವ್ ಎನರ್ಜಿ ಅದನ್ನು ಎಳ್ಕೊಂಡು ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿನ ಅದು ಪುಷ್ ಮಾಡ್ತಿರುತ್ತೆ. ಹಾಗಾಗಿ ಅದನ್ನು ಎನರ್ಜೈಸ್ ಮಾಡುವಂಥ ಕರ್ತವ್ಯ ನಮ್ಮ ಕೈಯಲ್ಲಿರುತ್ತೆ. ಪ್ರತಿಯೊಂದು ಅಷ್ಟೇ, ನಾವಿವಾಗ ಏನೇ ಒಂದು ವಸ್ತು ತೊಗೊಂಡ್ರು, ಈಗ ಒಂದು ದೇವಸ್ಥಾನಕ್ಕೆ ಹೋಗಿದ್ದಾಗ ಒಂದು ತಾಯ್ತ ಅಂತ ಕೊಡ್ತಾರೆ, ಅದಕ್ಕೆ ನೀವು ಎಷ್ಟೋ ಜನ ಅದು ಎಷ್ಟೋ ವರ್ಷಗಳಿಂದ ಕಟ್ಟಿರ್ತಾರೆ, ಅದರಿಂದ ಏನು ಪ್ರಯೋಜನ ಇಲ್ಲ. ಎಲ್ಲ ಒಂದು ಸಣ್ಣ ದಾರ, ಒಂದು ಕಪ್ಪು ದಾರ ನಾವು ಈಗ ಕಾಲಿಗೆ ದೃಷ್ಟಿ ಆಗುತ್ತೆ ಅಂತ ಕಟ್ತೀವಲ್ಲ, ಅದಕ್ಕೂ ಕೂಡ ಲೆವೆನ್ ಡೇಸ್ ಅನ್ನುವಂಥ ಟೈಮ್ ಇರುತ್ತೆ. ಆ ಲೆವೆನ್ ಡೇಸ್ ಆದಮೇಲೆ ಅದ್ರ ಶಕ್ತಿ ಹೊಟ್ಟೋಗಿರುತ್ತೆ. ಅದಾದಮೇಲೆ ನೀವು ಅದನ್ನು ತೆಗೆದಿಲ್ಲ ಅಂದರೆ ಅದು ನೆಗೆಟಿವ್ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇ ರೀತಿಯಲ್ಲಿ ಎಷ್ಟೊಂದು ವಸ್ತು ಅಂದರೆ ಆ ಥರ ತಾಯ್ತಗಳಿರ್ಬೋದು, ಹಲವಾರು ವಸ್ತುಗಳು ಈ ರೀತಿ ತಂದು ಕತ್ತಿಗಿರ್ಬೋದು, ಕೈಗಿರ್ಬೋದು, ಈ ರೀತಿ ಕಟ್ಟಿಬಿಡ್ತಾರೆ. ಅದರ ಒಂದು ಫಾರ್ಟಿ ಒನ್ ಡೇಸು ಒಂದು ಸರ್ಟನ್ ಪಿ ಟೈಮ್ ಅಂತ ಇರುತ್ತೆ. ಆ ಟೈಮ್ ಆದಮೇಲೆ ಅದು ನಿಮ್ಮ ಬೇರೆ ವಸ್ತುಗಳು ಎಕ್ಸ್ಪೈರ್ ಆಗೋ ಥರ ಅದು ಕೂಡ ಎಕ್ಸ್ಪೈರ್ ಆಗುತ್ತೆ. ಇಲ್ಲ ನೀವು ಅದನ್ನು ಎನರ್ಜೈಸ್ ಮಾಡಬೇಕಾಗತ್ತೆ, ಇಲ್ಲ ಅದನ್ನು ತೆಗೆದು ನೀವು ಬೇರೆ ದಾರ ಕಟ್ಟಬೇಕಾಗತ್ತೆ. ಈ ರೀತಿ ಅದನ್ನೇ ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡೋದ್ರಿಂದ ಅದು ನೆಗೆಟಿವ್ ಆಗಿ ನಿಮಗೆ ರಿಯಾಕ್ಟ್ ಆಗುತ್ತೆ. ಅದು ಪ್ರತಿಯೊಂದು ವಸ್ತುನೂ ಅಷ್ಟೇ ಅಲ್ವಾ, ಸ್ವಲ್ಪ ದಿನಕ್ಕೆ ಅದು ನಾರ್ಮಲ್ ಆಗಿರುತ್ತೆ. ಅಂದರೆ ಈಗ ಒಂದು ಕಪ್ಪು ದಾರ ತಗೊಂಡು ಕೈ ಕಟ್ಟೋದೇ ನೋಡ್ಕೊಳ್ಳಿ, ಒಂದು ಲೆವೆನ್ ಡೇಸ್ ಆಗಿದ ಮೇಲೆ ಅದು ನಿಮಗೆ ಅದು ಯಾವುದೇ ರೀತಿ ಪ್ರಯೋಜನ ಕೊಡಲ್ಲ. ಅದೊಂದು ನಾರ್ಮಲ್ ದಾರ ಸುಮ್ಮನೆ ನೀವು ಕಟ್ಟದಂಗಿರುತ್ತೆ. ಅದಾಗಿ ಸ್ವಲ್ಪ ದಿನ ಆದಮೇಲೂ ನಿಮ್ಮ ಕೈಯಲ್ಲಿದೆ ಅಂದರೆ ಅದು ನೆಗೆಟಿವ್ ಎನರ್ಜಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ನೀವು ಅದನ್ನು ಚೇಂಜ್ ಮಾಡಿ ನೀವು ಪೂಜೆ ಮಾಡೋದು ಅಂಥದ್ದೇನು ಬೇಡ, ನೀವು ಆ ದಾರನ ಚೇಂಜ್ ಮಾಡಿ ಹೊಸ ದಾರವನ್ನು ಹಾಕಬೇಕಾಗತ್ತೆ. ನಿಮ್ಮ ಕೈಗೆ ಕಟ್ಟಿದ ಮೇಲೆ ಅದಕ್ಕೆ ಪವರ್ ಬರುತ್ತೆ, ನೀವು ಕೈಯಿಂದ ರಿಮೂವ್ ಮಾಡಿದ ಮೇಲೆ ಅದು ವೇಸ್ಟು ವೇಸ್ಟ್ ದಾರ ಆಗುತ್ತೆ. ಈ ರೀತಿಯೇ ಆಗುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ಅದರದ್ದೇ ಆಗಿರುವಂಥ ಸಮಯಗಳಿರುತ್ತೆ, ಅದನ್ನು ನೋಡಿನೇ ನೀವು ಮಾಡಬೇಕಾಗತ್ತೆ. ಈಗ ಅದೇ ಥರನೇ ಕಾಯಿನ್ ಕೂಡ ನೀವು ಎನರ್ಜೈಸ್ ಮಾಡಬೇಕಾಗತ್ತೆ. ನೀವು ಇದನ್ನು ತೆಗೆದು ಬಿಸಾಕೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ನೀವು ಲೋ ಕ್ವಾಲಿಟಿ ತಂದರೂ ಅಷ್ಟೇ, ಹೈ ಕ್ವಾಲಿಟಿ ತಂದರೂ ಅಷ್ಟೇ, ನೀವು ಅದನ್ನು ಎನರ್ಜೈಸ್ ಮಾಡ್ತಾ ಇದ್ದರೆ ಅದಕ್ಕೆ ಆಟೋಮೆಟಿಕ್ಕಾಗಿ ಶಕ್ತಿ ಬರುತ್ತೆ. ಅದನ್ನು ಬಿಟ್ಟು ನೀವು ಒಂದೇ ಕಡೆ ಇಟ್ಟು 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 ವರ್ಷಗಳಾದರೂ ಅದನ್ನು ತೆಗೆದೇ ತೆಗ್ದಿರನೇ ಅಲ್ಲೇ ಜ ಅದೇ ಜಾಗದಲ್ಲಿಟ್ಟರೆ ಅದಕ್ಕೆ ಪವರ್ ಇರಲ್ಲ. ಅದಕ್ಕೆ ಪವರ್ ಬೇಕು ಅಂದರೆ ನೀವು ಅದನ್ನು ಮುಟ್ಟಬೇಕಾಗತ್ತೆ, ನೀವು ಅದನ್ನು ತೆಗಿಬೇಕಾಗತ್ತೆ, ಅದನ್ನು ನೀರಲ್ಲಿ ಶುದ್ಧವಾದಂಥ ನೀರಲ್ಲಿ ವಾಶ್ ಮಾಡಬೇಕಾಗತ್ತೆ, ಇಲ್ಲ ಸಾಲ್ಟ್ ವಾಟ್ರಲ್ಲಿ ಡಿಪ್ ಮಾಡಬೇಕಾಗತ್ತೆ, ನಂತರ ನೀವು ಎನರ್ಜೈಸ್ ಮಾಡಬೇಕಾಗತ್ತೆ. ಇಲ್ಲ ಏನು ಬೇಡ, ನೀವು ಲಕ್ಷ್ಮೀ ದೇವರ ಮುಂದೆ ಇಟ್ಟರೂ ಸಾಕು, ನೀವು ಮುನ್ ಲೈಟ್ ಕೆಳಗಿಡಬೇಕು ಅಂತೇನಿಲ್ಲ. ಲಕ್ಷ್ಮೀ ತಾಯಿಯ ಮುಂದೆ ನೀವು ವಾಶ್ ಮಾಡಿ ಲಕ್ಷ್ಮೀ ತಾಯಿಯ ಮುಂದೆ ಇಟ್ಟು ಶುಕ್ರವಾರದ ದಿನ ನೀವು ನೀಟಾಗಿ ಅದಕ್ಕೆ ಪೂಜೆ ಮಾಡಿ ಒಂದಿನ ಅಲ್ಲ ಅಲ್ಲೇ ಇರಕ್ಕೆ ಬಿಡಿ, ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಇರಕ್ಕೆ ಬಿಡಿ. ನೆಕ್ಸ್ಟ್ ದಿನ ಮತ್ತೆ ನೀವು ವಾಪಸ್ಸು ನಿಮ್ಮ ಪರ್ಸ್ನಲ್ಲಿರ್ಬೋದು, ನೀವು ಎಲ್ಲಿಂದ ಎತ್ತಿದ್ದೀರೋ ಅದೇ ಜಾಗದಲ್ಲಿ ನೀವು ಇಡೋದ್ರಿಂದ ಅದಕ್ಕೆ ಅದು ಎಫೆಕ್ಟು ಸ್ಟಾರ್ಟ್ ಆಗಿರುತ್ತೆ. ಒಂದು ತ್ರೀ ಮಂತ್ಸ್, ಫೋರ್ ಮಂತ್ಸ್ ಇಲ್ಲ ಫೈವ್ ಮಂತ್ಸ್ ಈ ರೀತಿ ಆದರೂ ನೀವು ಅದನ್ನು ಎನರ್ಜೈಸ್ ಮಾಡ್ತಾ ಇದ್ದಷ್ಟು ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ತೊಗೊಂಡು ಬರ್ತಾರೆ ಸ್ಟಾರ್ಟಿಂಗಲ್ಲಿ, ಓ ಮ್ಯಾಮ್ ಇದು ಚೆನ್ನಾಗಾಯಿತು, ನಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ದೂರ ಆಯಿತು ಅಂತ ಹೇಳ್ತಾರೆ. ಅದಾಗಿ ಒಂದು ತಿಂಗಳು ಎರಡು ತಿಂಗಳಾಯಿತು, ಏನಕ್ಕೆ ಸುಮ್ಮನೆ ನಾನು ಎತ್ತಿ ದುಡ್ಡು ಖರ್ಚು ಮಾಡಿ ಎತ್ತಿ ತೊಗೊಂಡು ಬಂದು ಇಟ್ಕೊಂಡೆ, ಏನೂ ಪ್ರಯೋಜನ ಇಲ್ಲ ಅಂತಾರೆ. ಯಾಕೆ ಹೇಳಿ ಅದಕ್ಕೆ? ಯಾಕೆಂದರೆ ನೀವು ಎನರ್ಜೈಸ್ ಮಾಡ್ತಾ ಇಲ್ಲ. ಪ್ರತಿಯೊಂದನ್ನು ಅಷ್ಟೇ ನೀವು ಎನರ್ಜೈಸ್ ಮಾಡಿದಾಗ್ಲೇ ಅದಕ್ಕೆ ಶಕ್ತಿ ಬರೋದು. ಇವಾಗ ಒಂದು ದೇವ್ರ ಫೋಟೋ ಇಟ್ಟು ನೀವು ಅದಕ್ಕೆ ಪೂಜೆನೇ ಮಾಡಿಲ್ಲ ಅಂದರೆ ದೇವ್ರಿಗೆ ಶಕ್ತಿನೇ ಇರಲ್ಲ ಅಲ್ವಾ? ಅದು ಸುಮ್ಮನೆ ಒಂದು ಫೋಟೋ ಇಟ್ಟಿರ್ತಾರನೆ, ನಿಮ್ಮ ಫೋಟೋ ಹೆಂಗೋ ಆ ಫೋಟೋನು ಹಾಗೆ ಅನ್ನೋ ಥರ ಆಗಿಬಿಡುತ್ತೆ. ನೀವು ದಿನಾ ಯಾವಾಗ ನೀವು ಅದಕ್ಕೆ ಹೂವು ಚೇಂಜ್ ಮಾಡ್ತೀರಾ, ಅದನ್ನು ಒರೆಸ್ತೀರಾ, ಅರ್ಶಿನ ಕುಂಕುಮ ಇಡ್ತೀರಾ, ಪೂಜೆ ಮಾಡ್ತಾ ಇದ್ದಷ್ಟು ಅದಕ್ಕೆ ಪವರ್ ಜಾಸ್ತಿ ಆಗುತ್ತೆ. ಅದೇ ರೀತಿಯೇ ಪ್ರತಿಯೊಂದು ವಸ್ತುವು ಕೂಡ ಅದರದ್ದೇ ಆಗಿರುವಂಥ ಶಕ್ತಿ ಇರುವಾಗ ನಾವು ಅದನ್ನು ಎನರ್ಜೈಸ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಈ ರೀತಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ನೀವು ಆವ ತಿಂಗ್ಳಿಗೆ ಒಂದ್ಸರಿ, ತ್ರೀ ಮಂತ್ಸ್ ಒಂದ್ಸರಿ ಇದನ್ನು ಮಾಡಿಕೊಂಡು ಎತ್ತಿಡ್ಬೋದು. ನಾನು ಹೇಳ್ದಾಗೆ ಹೈ ಕ್ವಾಲಿಟಿ ತಂದಿದ್ರೇ ಪ್ರಯೋಜನ, ಲೋ ಕ್ವಾಲಿಟಿ ತಂದ್ರೇ ಪ್ರಯೋಜನ ಅನ್ನೋದೇನೂ ಇಲ್ಲ. ಇನ್ನು ಯಾವುದಾದ್ರೂ ಒಂದು ಕಾರಣಕ್ಕೆ ಇದೇನಾದರೂ ನಿಮ್ಮ ಕೈಯಿಂದ ಒಡೆದೋಯ್ತು ಅಂದ್ಕೊಳ್ಳಿ, ಏನು ಬೇಜಾರು ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಯಾರು ಕಾ ಕೈಗೆ ಕಾಲಿಗೂ ಸಿಗದೇ ಇರೋಂಥ ಜಾಗದಲ್ಲಿ ಅದನ್ನು ಹಾಕ್ಬೋದು. ನಂತರ ಹೊಸದಾಗಿ ಒಂದನ್ನು ತಂದು ನಿಮ್ಮ ಪರ್ಸಲ್ಲಿರ್ಬೋದು, ಇಲ್ಲ ನಿಮ್ಮ ನೀವು ಯಾವ ಜಾಗದಿಂದ ತೆಗೆದಿದ್ದೀರೋ ಆ ಜಾಗಕ್ಕೆ ನೀವು ಎನರ್ಜೈಸ್ ಮಾಡಿಬಿಟ್ಟು ಇಡ್ಬೋದು. ಈಗ ನೀವು ಆನ್ಲೈನಲ್ಲಿ ತರಿಸಿದ್ರೂ ಕೂಡ ತಂದ ಮೇಲೆ ಏನು ಮಾಡಬೇಕು, ನೀವು ತೊಗೊಂಡೋಗಿ ಹಾಗೆ ಪರ್ಸ್ನಲ್ಲಿ ಇಡೋ ಹಾಗಿಲ್ಲ. ಅದನ್ನು ನೀಟಾಗಿ ವಾಶ್ ಮಾಡಿ, ಯಾಕೆಂದರೆ ಯಾವ್ದು ಎಷ್ಟೋ ಕೈಗಳು ದಾಟಿ ನಿಮ್ಮ ಕೈಗೆ ಬಂದಿರುತ್ತಲ್ವ, ಹಾಗಾಗಿ ನೀವು ಅದನ್ನು ವಾಶ್ ಮಾಡಿ ನೀಟಾಗಿ ಲಕ್ಷ್ಮೀ ದೇವರ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಎನರ್ಜೈಸ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಬಿಡಿ. ನಂತರ ನೀವು ನೆಕ್ಸ್ಟ್ ದಿನ ನಿಮ್ಮ ಪರ್ಸಲ್ಲಿಟ್ಟು ನೋಡಿ, ನೀವು ನಿಮಗೆ ಮಿರಾಕಲ್ ಅನಿಸುತ್ತೆ. ಯಾಕೆಂದರೆ ನೀವು ಎಲ್ಲಿಟ್ಟಿದ್ದೀರೋ ಅಲ್ಲಿನ ದುಡ್ಡು ಖಾಲಿ ಆಗಲ್ಲ. ನಾನು ಹೇಳ್ತಿರೋದು ನೀವು ಅದನ್ನು ಕೈಯಲ್ಲಿ ಇಟ್ಕೊಂಡು ಕುತ್ಕೊಂಡ್ಬಿಡಿ, ನೀವು ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ನಾನು ಹೇಳ್ತಿಲ್ಲ. ಹಾಗಾಗಿ ನೀವು ದುಡೀತಾ ಇದ್ದರೆ, ನಿಮ್ಮ ಕೈಯಲ್ಲಿ ದುಡ್ಡಿದ್ದರೆ ಅದು ಅಧಿಕವಾದಂಥ ಖರ್ಚು ಆಗದೇ ಇರಂಗೆ ಕಾಪಾಡ್ಕೊಳ್ಳುತ್ತೆ ನಿಮಗೆ. ನಿಮ್ಮ ಪರ್ಸಲ್ಲಿ ಸದಾ ದುಡ್ಡಿದ್ದೇ ಇರುತ್ತೆ. ಈ ಕಾಯಿನ್ ಅಲ್ಲಿದೆ ಅಂದರೆ ಅಲ್ಲಿ ದುಡ್ಡಿದ್ದೇ ಇರುತ್ತೆ, ಅದು ಖಾಲಿ ಆಗಲ್ಲ ಅಂತಲೇ ಇದರ ಅರ್ಥ. ಹಾಗಾಗಿ ನಿಮ್ಮ ನಿಮ್ಮ ಕೈಯಲ್ಲಿ ಆಗಿದ್ದ ಪ್ರೈಸಲ್ಲಿ ಯಾವ್ದು ಸಿಗುತ್ತೋ ನೀವು ಅದನ್ನು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೋಬೋದು. ಆನ್ಲೈನಲ್ಲಿ ಎಲ್ಲ ಕಡೆ ಈಗ ಅವೈಲಬಲ್ ಇದೆ. ಈ ವಿಡಿಯೋ ನಿಮಗೆ ಉಪಕಾರಕ್ಕೆ ಬರುತ್ತೆ ಅನ್ನೋ ನಂಬಿಕೆ ನನಗಂತೂ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.